ಎಲ್ರಿಗೂ ನಮಸ್ಕಾರ. ಈ ದಿನ ಗೌರವಾನ್ವಿತ ನ್ಯಾಯಾಧೀಶರಾದ ಶ್ರೀ ನಾಗಮೋಹನ್ ದಾಸ್ ರವರ ಸಭೆಯಲ್ಲಿ ಮಾನ್ಯ ಶ್ರೀ ಕಾಂತರಾಜ್ ಅವರು, ಮಾಜಿ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರು, ಅವರು ಕೂಡ ಭಾಗವಹಿಸ್ತಿದ್ದಾರೆ. ಅವ್ರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಸಮಾಜ ಕಲ್ಯಾಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳು ಶ್ರೀ ಮೇಜರ್ ಮಣಿವಣ್ಣನ್ ಅವರು ಕೂಡ ಭಾಗವಹಿಸ್ತಿದ್ದಾರೆ. ಅವ್ರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಶ್ರೀ ಯತೀಶ್ ಅವರು ಇ ಡಿ ಸಿ ಎಸ್ನ ಮುಖ್ಯಸ್ಥರು, ಅವರು ಕೂಡ ಭಾಗವಹಿಸ್ತಿದ್ದಾರೆ. ಅವ್ರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ಈ ಒಂದು ಸಭೆಯಲ್ಲಿ ಭಾಗವಹಿಸಿರುವ ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರಿಗೂ ಕೂಡ ಸ್ವಾಗತವನ್ನು ಕೋರಿ ಈ ಪರಿಶಿಷ್ಟ ಜಾತಿಗಳ ಸಮಗ್ರ ಸಮೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದರ ಕುರಿತು ಸಂಕ್ಷಿಪ್ತವಾಗಿ ಸಮಾಜ ಕಲ್ಯಾಣ ಇಲಾಖೆ ಆಯುಕ್ತರಾಗಿ ನಾನು ಬ್ರೀಫ್ ಮಾಡಲಿಕ್ಕೆ ಇಚ್ಛಿಸ್ತೇನೆ. ತಮ್ಮೆಲ್ಲರಿಗೂ ಈಗಾಗಲೇ ಗೊತ್ತಿರುವ ಹಾಗೆ ಪರಿಶಿಷ್ಟ ಜಾತಿ ಸಮಗ್ರ
ಇದು ಅದೇ ತೆಗಿಬೇಕು. ಮೊಬೈಲ್ ಮೊಬೈಲ್
ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಹಾಂ ಎಸ್
ರಾಕೇಶ್ ಸ್ವಲ್ಪ ಸ್ಲೋ.
ಸ್ವಲ್ಪ ಅದು ಅವ್ರಿಗೆ ಕಾಣೋದಿಲ್ಲ ಅಂತ, ಅವ್ರು ಕಾ ಬರೋದೇ ಇಲ್ಲ ಅಂತ ಅವ್ರು ಇದು ಮಾಡ್ತಾರೆ. ಈ ಕಡೆ ಇದು ಅವರು ಅವ್ರು ಹೇಳ್ತಿರೋದು ಅವರು ಅವ್ರು ಕವರ್ ಆಗಲ್ಲ ಅಂತ ಅವ್ರು ಇದು ಮಾಡ್ತಾರೆ.
ಪರಿಶಿಷ್ಟ ಜಾತಿಗಳ ಸಮಗ್ರ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ತಮ್ಮೆಲ್ಲರ ಎಲ್ಲರಿಗೂ ಗೊತ್ತಿರುವ ಹಾಗೆ ದಿನಾಂಕ ಇಪ್ಪತ್ತೇಳು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಗೌರವಾನ್ವಿತ ನ್ಯಾಯಾಧೀಶರ ನೇತೃತ್ವದಲ್ಲಿ ಇರುವಂಥ ಈ ಒಂದು ಏಕಸದಸ್ಯ ಆಯೋಗದ ಒಂದು ಶಿಫಾರಸಿನ ಮೇರೆಗೆ ಈ ಒಂದು ಪರಿಶಿಷ್ಟ ಜಾತಿಗಳ ಸಮಗ್ರ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದನ್ನ ಮಾಡಬೇಕು ಅಂತಂತ ಹೇಳ್ಬಿಟ್ಟು ಸರ್ಕಾರದ ಹಂತದಲ್ಲಿ ನಿರ್ಣಯ ಆಗಿದೆ. ಈ ಒಂದು ನಿರ್ಣಯದ ನಂತರ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಗೊತ್ತಿರುವ ಹಾಗೆ ಆಯೋಗದ ಕಾಲಮಿತಿಯನ್ನು ಎರಡು ತಿಂಗಳ ಕಾಲ ವಿಸ್ತರಿಸಲಾಗಿದೆ. ಈ ಒಂದು ಸಂದರ್ಭದಲ್ಲಿ ಈ ಪರಿಶಿಷ್ಟ ಜಾತಿಗಳ ಸಮಗ್ರ ಸಮೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದನ್ನ ಮಾಡಬೇಕು ಅಂತ ನಿರ್ಣಯ ಕೈಗೊಂಡ ನಂತರ ರಾಜ್ಯ ಮಟ್ಟದಲ್ಲಿ ಒಂದು ಕಾರ್ಯನಿರ್ವಹಣಾ ಸಮಿತಿಯನ್ನ ಆಯೋಜಿಸಲಾಗಿದೆ. ಅದನ್ನ ಸರ್ಕಾರದ ವತಿಯಿಂದ ಆದೇಶನೂ ಕೂಡ ಹೊರಡಿಸಲಾಗಿದೆ. ಅದೇ ರೀತಿಯಾಗಿ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲೂ ಕೂಡ ಈ ಒಂದು ವಿಶೇಷ ಕಾರ್ಯಕಾರಿ ಸಮಿತಿಯ ಒಂದು ಹಂತಕ್ಕೆ ನಾವು ತಲುಪಿದ್ದೇವೆ. ಈಗಾಗಲೇ ಈ ಒಂದು ಸಮೀಕ್ಷೆಯನ್ನ ನಾವು ಐದು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ನಾವು ಈಗಾಗಲೇ ಆರಂಭ ಮಾಡಿದ್ದೇವೆ. ಇದು ಈ ಒಂದು ಸಮಯದಲ್ಲಿ ಅಂದರೆ ಮೊದಲನೇ ಹಂತದಲ್ಲಿ ಅಂದರೆ ಫೇಸ್ ಒನ್ನಲ್ಲಿ ಐದು ಐದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಹದಿನೇಳು ಐದು ಇಪ್ಪತ್ತೈದರವರೆಗೆ ಮನೆ ಮನೆ ಭೇಟಿ ಮಾಡಿ ನಮ್ಮ ಸಮೀಕ್ಷಕರು ಅಂದರೆ ನಮ್ಮ ಟೀಚರ್ಸ್ನ ನಾವು ಆಯ್ಕೆ ಮಾಡ್ಕೊಂಡಿದ್ದೇವೆ ಎನ್ಯುಮರೇಟರ್ಸ್ ಆಗಿ. ಈ ಒಂದು ಎನ್ಯುಮರೇಟರ್ಸ್ನ ಮುಖಾಂತರ ನಾವು ಈ ಒಂದು ಮನೆ ಮನೆ ಭೇಟಿಯನ್ನ ಮಾಡಿ ಇ ಡಿ ಸಿ ಎಸ್ ಮುಖಾಂತರ ನಾವು ಏನು ಈ ಒಂದು ತಂತ್ರಾಂಶ ಆ್ಯಪ್ನ ಡೆವಲಪ್ ಮಾಡಿದ್ದೇವೆ, ಆ ಒಂದು ಆ್ಯಪ್ ಮುಖಾಂತರ ನಾವು ಮನೆ ಮನೆ ಸಮೀಕ್ಷೆಯನ್ನು ನಾವು ಮಾಡ್ತಾ ಇದ್ದೇವೆ. ಎರಡನೇ ಹಂತದಲ್ಲಿ ಹತ್ತೊಂಬತ್ತು ಐದು ಇಪ್ಪತ್ತೈದರಿಂದ ಇಪ್ಪತ್ತೊಂದು ಐದು ಇಪ್ಪತ್ತೈದರವರೆಗೆ ನಾವು ವಿಶೇಷ ಶಿಬಿರವನ್ನ ನಾವು ಆಯೋಜಿಸ್ಕೊಂಡಿದ್ದೇವೆ. ಅದು ಇನ್ನೂ ಕೂಡ ನಾವು ಜಾರಿ ಮಾಡುವ ಹಂತದಲ್ಲಿದೆ. ತದನಂತರ ಹತ್ತೊಂಬತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತ್ಮೂರು ಐದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ನಾವು ಆನ್ಲೈನ್ ಮುಖಾಂತರ ಸ್ವಯಂ ಘೋಷಣೆಗೆ ಅಂತಂತ ಹೇಳ್ಬಿಟ್ಟು ನಾವು ಅವಕಾಶವನ್ನ ನಾವು ಕಲ್ಪಿಸ್ಕೊಟ್ಟಿದ್ದೇವೆ.
A law may then you interrupt.
ಅದನ್ನ ಈಗ ಸದ್ಯದಲ್ಲೇ ನಾವು ಅದನ್ನ ಜಾರಿಗೆ ತರ್ತೇವೆ.
You announce that.
ಈ ಒಂದು ಸಮಗ್ರ ಸಮೀಕ್ಷೆಯನ್ನು ಮಾಡಲಿಕ್ಕೆ ಈಗಾಗಲೇ
Any other information that he required to tell,
ಕೇಳಿ ಕೇಳಿ
ನಾವು ಹಲವಾರು ಸುತ್ತಿನ ತರಬೇತಿಗಳನ್ನ ಮಾಡಿದ್ದೇವೆ.
which he has left out, he can add.
ರಾಜ್ಯ ಮಟ್ಟದಲ್ಲಿ, ವಿಶೇಷವಾಗಿ ರಾಜ್ಯ ಮಟ್ಟದಲ್ಲಿ ಮಾಸ್ಟರ್ ಟ್ರೈನರ್ಸ್ನ
Then I will ask Satish.
ಎಕ್ಸ್ಟೆನ್ಷನ್ ತಾವು ಹೇಳ್ತಾ ಇದ್ದಾರೆ.
ನಾವು ಆಯ್ಕೆ ಮಾಡಿಕೊಂಡು ಪ್ರತಿ ಜಿಲ್ಲೆಯಲ್ಲಿ ಈ ಒಂದು ಮಾಸ್ಟರ್ ಟ್ರೈನರ್ಸ್ನ ಟ್ರೈನಿಂಗ್ನ ನಾವು ತರಬೇತಿಯನ್ನ ಮಾಡಿದ್ದೇವೆ.
ಅಲ್ಲ, ಅದು ಹೇಳಿದ್ರೆ answer your question
ಈ ಒಂದು ತರ ತರಬೇತಿಯನ್ನ ಇಪ್ಪತ್ತೈದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಿಂದ ಆರಂಭ ಮಾಡಿ ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಮತ್ತು ತಾಲೂಕಾ ಮಟ್ಟದಲ್ಲಿ ವಿವಿಧ ಹಂತಗಳಲ್ಲಿ ನಾವು ತರಬೇತಿಯನ್ನು ನಾವು ಆಯೋಜಿಸಿಕೊಂಡಿದ್ದೇವೆ. ಈ ಒಂದು ಸಮೀಕ್ಷೆನ ನಾವು ಐದು ಐದು ಎರಡ್ ಸಾವಿರದ ಇಪ್ಪತ್ತೈದರ ನಂತರ ಆರಂಭ ಮಾಡಿದ ನಂತರ ಕೆಲವೊಂದು ತಾಂತ್ರಿಕ ತೊಂದರೆಗಳನ್ನು ಹೊರತುಪಡಿಸಿ ಸಮೀಕ್ಷೆಯು ಈಗ ಈಗ ಆಲ್ರೆಡಿ ಸುಗಮವಾಗಿ ನಡೀತಾ ಇದೆ. ಈಗಾಗಲೇ ಎರಡ್ ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ನಾವು ನೋಡ್ಬೋದು ನೋಡೋದಾದ್ರೆ ಇಪ್ಪತ್ತೊಂದು ಲಕ್ಷದ ನಲವತ್ತು ಸಾವಿರದ ಮುನ್ನೂರ ನಾಲ್ಕು ಎಸ್ ಸಿ ಹೌಸ್ ಹೋಲ್ಡ್ಸ್ ಇರುವಂಥದ್ದು. ಅದನ್ನು ನಾವು ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಕ್ಕೆ ಪ್ರೊಜೆಕ್ಟೆಡ್ ಪಾಪ್ಯುಲೇಷನ್ ನೋಡೋದಾದ್ರೆ ಇಪ್ಪತ್ತೈದು ಲಕ್ಷದ ಎಪ್ಪತ್ತೆರಡು ಸಾವಿರದ ಐವತ್ತು ಮನೆಗಳು ನಮ್ಮ ಟಾರ್ಗೆಟ್ ಇರುವಂಥದ್ದು. ಇದು ಈ ಒಂದು ಪ್ರೊಜೆಕ್ಟೆಡ್ ಹೌಸ್ ಹೋಲ್ಡ್ಸ್ಗೆ ನಾವು ಕಂಪೇರ್ ಮಾಡಿ ನೋಡಿದ್ರೆ ಶೇಕಡ ಎಪ್ಪತ್ತ್ಮೂರರಷ್ಟು ನಾವು ಈಗಾಗಲೇ ಪ್ರಗತಿಯನ್ನು ನಾವು ಮಾಡಿದ್ದೇವೆ. ಸೊ ಈ ಒಂದು ಪ್ರಗತಿ ತುಂಬ ಚೆನ್ನಾಗಿದೆ, ಯಾವುದೇ ರೀತಿಯಾದ ಗೊಂದಲಗಳಿಲ್ಲ. ತಾವು ಕೆಲವೊಂದು ತಾಂತ್ರಿಕ ತೊಂದರೆಗಳಿದ್ದ ಇದ್ದಿದ್ದನ್ನು ನಾವು ಈಗಾಗಲೇ ನಿವಾರಿಸಿದ್ದೇವೆ. ಒಟ್ಟಾರೆಯಾಗಿ ಈಗ ನಾವು ಹದಿನೆಂಟು ಲಕ್ಷದ ತೊಂಬತ್ತಾರು ಸಾವಿರದ ಇನ್ನೂರ ಎಂಬತ್ತೈದು ನಿನ್ನೆ ಸಾಯಂಕಾಲದವರೆಗೆ ಇಷ್ಟು ಮನೆಗಳ ಒಂದು ಸಮೀಕ್ಷೆ ಏನಿದೆ ನಾವು ಈಗಾಗಲೇ ಮುಕ್ತಾಯಗೊಳಿಸಿದ್ದೇವೆ. ಜಿಲ್ಲಾವಾರು ಪ್ರಗತಿ ಮಾಹಿತಿನೂ ಕೂಡ ತಮ್ಮ ತಮ್ಮೊಂದಿಗೆ ನಾವು ಈಗಾಗಲೇ ಶೇರ್ ಮಾಡಿದ್ದೇವೆ, ಸಂಪೂರ್ಣ ಪ್ರಗತಿ ಏನಾಗಿದೆ ಅಂತ. ಬಿ ಬಿ ಎಂ ಪಿ ವ್ಯಾಪ್ತಿನಲ್ಲಿ ಒಂದಷ್ಟು ಆರಂಭಿಕ ತೊಂದರೆಗಳಿದ್ದು, ಯಾಕಂತ ಹೇಳಿದ್ರೆ ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ನಮಗೆ ಶಿಕ್ಷಕರ ಕೊರತೆ, ಅಂದರೆ ಎನ್ಯುಮರೇಟರ್ಸ್, ಒಂದು ಎನ್ಯುಮರೇಷನ್ ಯೂನಿಟ್ನಲ್ಲಿ ಶಿಕ್ಷಕರನ್ನೇ ನಾವು ಆಯ್ಕೆ ಮಾಡಬೇಕು ಅಂತ ಮಾಡಿದ್ವಿ. ಯಾಕಂತ ಹೇಳಿದ್ರೆ ಇದರಲ್ಲಿ ಒಂದಷ್ಟು ಅವ್ರಿಗೆ ನಾಲೆಜ್ ಇರುವಂಥದ್ದು ಮತ್ತು ಈ ಒಂದು ಕ್ಯಾಸ್ಟ್ ಲಿಸ್ಟ್ ಏನಿದೆ ಅದು ಇಂಗ್ಲೀಷ್ನಲ್ಲಿ ಇರೋದ್ರಿಂದ ಅದನ್ನು ಶಿಕ್ಷಕರಿಗೆ ಕೊಟ್ಟರೆ ಸೂಕ್ತವಾದದ್ದು ಅಂತಂತ ಹೇಳ್ಬಿಟ್ಟು ಶಿಕ್ಷಕರ ಮುಖಾಂತರ ಈ ಒಂದು ಸಮೀಕ್ಷೆಯನ್ನು ನಾವು ಮಾಡಿದ್ದೇವೆ. ಆದರೆ ಬಿ ಬಿ ಎಂ ಪಿನಲ್ಲಿ ಒಂದು ಶಿಕ್ಷಕರ ಕೊರತೆ ಇರೋದ್ರಿಂದ ಈಗಾಗಲೇ ಗೌರವಾನ್ವಿತ ನ್ಯಾಯಾಧೀಶರವರ ಅವರ ಅಧ್ಯಕ್ಷತೆಯಲ್ಲಿ ಬಿ ಬಿ ಎಂ ಪಿ ಅವರ ಒಂದು ಪ್ರಗತಿ ಪರಿಶೀಲನೆ, ಸಂಬಂಧಪಟ್ಟ ಎಲ್ಲ ಝೋನಲ್ ಕಮಿಷನರ್ಸ್ನ ಒಂದು ಪ್ರಗತಿ ಪರಿಶೀಲನೆಯನ್ನು ನಾವು ಆಯೋಜಿಸ್ಕೊಂಡಿದ್ದೇವೆ. ಆ ಒಂದು ಪ್ರಗತಿ ಪರಿಶೀಲನೆಯಲ್ಲಿ ಅವರ ಒಂದು ತೊಂದರೆಗಳನ್ನ ಅವರು ಶೇರ್ ಮಾಡ್ಕೊಂಡಿದ್ರು ಗೌರವಾನ್ವಿತ ನ್ಯಾಯಾಧೀಶರೊಂದಿಗೆ. ಆ ಒಂದು ಸಂದರ್ಭದಲ್ಲಿ ಅವರ ಒಂದು ಕೋರಿಕೆ ಮೇರೆಗೆ ಡಿಗ್ರಿ ಮುಗಿಸಿರುವಂತಹ ಆಶಾ ಕಾರ್ಯಕರ್ತರಾಗಿರ್ಬೋದು, ಅಂಗನವಾಡಿ ಕಾರ್ಯಕರ್ತರಾಗಿರ್ಬೋದು, ಅಥವಾ ಈಗಾಗಲೇ ಚುನಾವಣೆ ಸಂದರ್ಭದಲ್ಲಿ ಉಪಯೋಗಿಸುವಂಥ ಅನ್ಏಡೆಡ್ ಶಾಲೆಯ ಶಿಕ್ಷಕರಾಗಿರ್ಬೋದು, ಅಂಥವ್ರಿಗೆ ಆಯ್ಕೆ ಮಾಡಿಕೊಂಡು ಆದಷ್ಟು ಬೇಗ ಪ್ರಗತಿ ಮಾಡಲಿಕ್ಕೆ ಸೂಕ್ತ ನಿರ್ದೇಶನವನ್ನು ಈಗಾಗಲೇ ನಾವು ಬಿ ಬಿ ಎಂ ಪಿ ಅವರಿಗೆ ಕೊಟ್ಟ ಕೊಟ್ಟಾಗಿದೆ. ಇದಲ್ಲದಲ್ಲೇ ಆಯೋಗದ ವತಿಯಿಂದ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಸಾಕಷ್ಟು I C ಆಕ್ಟಿವಿಟೀಸ್ನ ನಾವು ಕೂಡ ಮಾಡ್ತಾ ಇದ್ದೇವೆ. ಪತ್ರಿಕಾ ಮಾಧ್ಯಮದ ಮುಖಾಂತರ ಆಗಿರ್ಬೋದು, ರೇಡಿಯೋ ಜಿಂಗಲ್ಸ್ ಮುಖಾಂತರ ಆಗಿರ್ಬೋದು, ದಿನಪತ್ರಿಕೆಗಳಲ್ಲಿ ಆ್ಯಡ್ ಕೊಡುವಂಥದ್ದಾಗಿರ್ಬೋದು, ಕಮರ್ಷಿಯಲ್ ಚಾನಲ್ಸ್ನಲ್ಲಿ ಆ್ಯಡ್ ಕೊಡುವಂಥದ್ದಾಗಿರ್ಬೋದು, ಮತ್ತು ಬಿ ಬಿ ಎಂ ಪಿ ವ್ಯಾಪ್ತಿನಲ್ಲಿ ಹೆಚ್ಚಿನ ಒಂದು I C ಅವಶ್ಯಕತೆ ಇರುವ ಹಿನ್ನೆಲೆಯಲ್ಲಿ ನಾವು ಬಿ ಬಿ ಎಂ ಪಿ ವ್ಯಾಪ್ತಿಗೆ ಪ್ರತ್ಯೇಕವಾಗಿ ಅನುದಾನವನ್ನು ಕೂಡ ನಾವು.